ಇವಾಗ ನೋಡಿ, ಇವರು ಎರಡು ಹಾಕಿದ್ದಾರೆ, ಲಾಭ ನಷ್ಟ ಹಣ ನಷ್ಟ ಹಣ.
ಓ, ಅವಳು ಅಯ್ಯೋ ನೀ ಇವ್ರಿಗೆಲ್ಲ ನೀನೇ ಚುಚ್ಚಿರೋದು?
ಇವ್ರ ಹತ್ರ ಯಾರ ಹತ್ರನೂ ದುಡ್ಡಿರಲ್ಲ. ನೋಡಿ, ಇವ್ರು ಮೂರು ಹಾಕಿದ್ದಾರೆ ರಶ್ಮಿಕಾ ಮಂದಣ್ಣ.
ಹಾಂ.
ಇವ್ರ ಹತ್ರ ಇರೋ ದುಡ್ಡು ಎಣ್ಸೋಕೆ ಆಗ್ತಾ ಇಲ್ಲ ನೋಡಿ. ಲಾಭ ನಷ್ಟ ಲಾಭ. ನಾನು ಅದಕ್ಕೆ ಅಣ್ಣ ಹಿಂಗೆ ಹಾಕಿದ್ದೀನಿ.
ಗುರು, ಇವರೆಲ್ಲ ನಿನ್ನ ಹತ್ರನೇ ಚುಚ್ಚಿಸ್ಕೊಂಡಿರೋದಾ ಇಲ್ಲ?
ನಾನು ಇವ್ರಿಗಿನ್ನ ಟಾಪಾಗಿರೋ ಚುಚ್ಚಿದ್ದೀನಿ ಬಿಡಿ, ಅದು ಬೇರೆ ವಿಷಯ.
ಏನ್ ವಾಲೆನೆಯ ಬೇರೆ ಏನಾರು ಚುಚ್ಚಿದೀಯಾ?
ಇವ್ರಿಗಿನ್ನ 5 ಲಕ್ಷ ಜನಕ್ಕೆ ಚುಚ್ಚಿದ್ದೀನಿ ಅಂದ್ರೆ ಇವ್ರಿಗಿನ್ನ ಸಖತ್ತಾಗಿರೋ ಚುಚ್ಚಿದ್ದೀನಣ್ಣ. ಅಣ್ಣ, ಇವರೆಲ್ಲ ಈಚೆ ಬಂದಿರೋರಣ್ಣ, ಇನ್ನು ಒಳಗಡೆ ಇರೋರು ಟಾಪ್ ಟಾಪ್ ಫಿಗರ್ ಇದ್ದಾರೆ. ಏನಣ್ಣ, ಒಳಗಡೆ ಮನೇಲಿ ಇರೋರು ತುಂಬಾ ಜನ ಇದ್ದಾರೆ, ಅಪ್ಪ ಅಮ್ಮ ಕಳ್ಸಲ್ಲ ಅಷ್ಟೇ.
ಅಂಥದ್ರಲ್ಲಿ ಯಾವುದು
ಏನಣ್ಣ,
ನಮಗೆ ಯಾವ್ದಾರು ಒಂದ?
ನಮ್ಮನೆ ಹೆಣ್ಮಕ್ಳಿಗೆ ಅಣ್ಣ ಇಲ್ಲಿವರೆಗೂ ಬಟ್ಟೆ ಹಾಕಕ್ ಬಿಡ್ತೀವ ಅಣ್ಣ, ಇಲ್ಲಿ ಹಿಂಗ್ ಡ್ರೆಸ್ ಹಾಕಕ್ ಬಿಡ್ತೀವ, ಆ ಥರ ಅಣ್ಣ. ಬೇಜಾನ್ ಜನ ಇದ್ದಾರಣ್ಣ.
ಒಟ್ನಲ್ಲಿ ಇದು ಒಳ್ಳೆ ಅಡ್ಡ ಮಾಡ್ಕೊಂಡಿದ್ಯಪ್ಪ ನೀನು.
ಏ ಅಡ್ಡ ಇಲ್ಲ ಅಣ್ಣ, ನಮ್ಮನೆ ಇಲ್ಲೇ ಅಲ್ವಾ, ಹಂಗಾಗಿ ಬರ್ತೀನಣ್ಣ ಅಷ್ಟೇ.
ಹಾಂ ಹಾಂ. ಆರುವೆ ನೀನು ಭಾಳ ಕಲಾಕಾರ ಕಣ, ಮದುವೆ ಆದ್ಕಿಂತ ಮುಂಚೆನೆ ಮಕ್ಳು ಓಡಿಸ್ಬಿಟ್ಟು.
ಹಾಂ ಅಣ್ಣ,
ಮಿಸ್ ಕಾಲ್ ಹಾಕ್ ಮರಿಯಾ.
ಏನಣ್ಣ ಮಾಡೋದು ಇವಾಗ, ನಿಮ್ಗೆ ಗೊತ್ತು ತಾನೆ ಇವಾಗ ಹೆಂಗೆ ಆಡ್ತೀರ ಅಂತ ನೋಡಿ.
ಹಾಂ, ನಿನ್ನ 35, 35, 36, 37.
37 ಅಣ್ಣ.
ನಮ್ಗಿನ್ನೂ ಹೆಣ್ಣಿನ ಭಾಗ್ಯನೇ ಇಲ್ಲ. ಆ ಕಡೆ ರೈತರಾದರೂ ಕೊಡ್ತಾ ಇಲ್ಲ, ಈ ಕಡೆ ಆಟೋ ಡ್ರೈವರ್ ಆದರೂ ಕೊಡ್ತಾ ಇಲ್ಲ ಅಂದ್ಬಿಟ್ಟು ನೀನು.
ನೀವು ನಂಬ್ತೀರ ಬಿಡ್ತೀರಣ್ಣ ಗೊತ್ತಿಲ್ಲ ಅಣ್ಣ, ನೀವು ಹೆಂಗೋ ನಮ್ಗೆ ಗೊತ್ತಿಲ್ಲ ಅಣ್ಣ. ಅದೇ ನನ್ನ ಹತ್ರ 2 ಸೆಕೆಂಡ್ ಮಾತಾಡಿದ್ರೆ ಬಿದ್ದೋಗ್ಬಿಡ್ತಾರಣ್ಣ. ಅದಕ್ಕೆ ನಾನು ಫಸ್ಟೇ ಅಕ್ಕ ಅಂದ್ಬಿಡ್ತೀನಿ, ಫಸ್ಟೇ ಅಕ್ಕ ಅಂದ್ಬಿಡ್ತೀನಿ.
ಹುಡುಗಿರು ಓ ಹಂಗೆ
ಹ್ಞೂ ಅಣ್ಣ, ತಗೋಣ 8.
ಹೊಡಿ ನೀನೇ ಮಿಸ್ ಕಾಲ.
ನಿಮ್ಮ ಫೋನ್ ನಂಬರ್ ಎಲ್ಲಾದರೂ ಬರ್ಕೊಬೋದಾಗಿತ್ತು ಅಣ್ಣ.
ಹಾಂ ಆಯ್ತು ಹೇಳಪ್ಪ ನಾನು.
ಯಾರಿಗಣ್ಣ?
ಅಣ್ಣ ಅಣ್ಣ ಮದ್ವೆ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ಹಾಕ್ಸಿ, ಮದ್ವೆ ಆಗಿಲ್ಲ ಅಂತ ಅಂದ್ಬಿಟ್ಟು ಹಾಕ್ಸ್ಬಿಟ್ಟು ಇನ್ನೊಂದು ಮದ್ವೆ ಆಗ್ಬಿಟ್ಟದು ಹಂಗಂತ ಹೇಳೋರು.
ಅಣ್ಣ ಬಲ್ಗಡೆ ಹಾಕಿ ಅಣ್ಣ. ಅಣ್ಣ ಬಲ್ಗಡೆ ಹಾಕಿ ಅಣ್ಣ, ಯಾವಾಗಲೂ ದುಡ್ಡಿರುತ್ತೆ ಅಣ್ಣ.
ದುಡ್ಡಿರುತ್ತೆ.
ನಾನು ಕಮಿಷನರೇ ಹಾಕಿದ್ದೀನಿ ಅಣ್ಣ.
ಹಾಂ ಹಾಂ, ಇನ್ಯಾರ್ಯಾರಿಗೆ ಹಾಕಿದಿ?
ಅಣ್ಣ ಮಾಡೋಣ, ನಿಮಗೆ ಸ್ವಲ್ಪ ಕೋಪ ಇದೆ, ಕೋಪ ಬರಲ್ಲ ಅಣ್ಣ, ಹಾಕೋಣ.
ಕೋಪ ಇದೆಯಾ ಅವ್ರಿಗೆ?
ಹ್ಞೂ ಅಣ್ಣ, ಕೆಲವರು ಮಾತಿಗೆ ಮುಂಚೆ ಕೋಪ ಮಾಡ್ಕೊತಾರೆ ಗೊತ್ತಾ, ಕೆಲವರು ಸುಮ್ಮನೆ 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 ಹೊಡೆಯಕ್ಕೆ ಹೊರಟೋಗ್ತಾರೆ ಗೊತ್ತಾ, ಅವ್ರಿಗೆ ಹಾಕಿದ್ರೆ ಒಳ್ಳೇದಣ್ಣ, ಟಕ್ಕ ನಂಗೆ ಡೌನ್ ಆಗೋಯ್ತದಣ್ಣ.
ಕೋಪ ಇದ್ರೆ ಕಿವಿಗೆ ಹಾಕೋರು ಒಳ್ಳೇದದು. ಓ ಅಣ್ಣ ಇಲ್ಲಿ ನೋಡಿಲಿ, ಓ ಗುರು, ಇಲ್ಲಿ ಹೇಳ್ತೀನಿ ಕೇಳಪ್ಪ. ಒಂದೊಂದು ಪ್ಲೇಸ್ಗೆ ಇಟ್ರೇನೆ ಅದು. ಈಗ ಕಿವಿಗೆ ಹಾಕಿರೋದು ಯಾವ್ದು ಅಂತ ಹೇಳ್ತೀಯಲ್ವಾ, ಹಂಗೆ ಕೋಪ ಹೋಗ್ಬೇಕು ಅಂದ್ರೆ ಯಾವ ಪ್ಲೇಸ್ಗೆ ಹಾಕ್ಬೇಕು ಅನ್ನೋದನ್ನ ಮೊದಲು ತಿಳ್ಕೊ.
ಅಣ್ಣ ಎರಡು ಕಿವಿ ಚುಚ್ಕೊಂಡ್ರೆ ಕೋಪನೇ ಬರಲ್ಲ ಅಣ್ಣ. ಕಪಾಳ್ಕೊಂಡ್ ಹೊಡೆದ್ರು ಏ ಅವ್ನು ನಮ್ಮ ತಮ್ಮ ಹೊಡೆದಿದ್ದು ತಮಾಷೆಗೆ ಅಂತಾರಣ್ಣ, ಇಲ್ಲ ಅಂದ್ರೆ ದೊಡ್ಡ ಯುದ್ಧನೇ ಆಗ್ಬಿಡುತ್ತಣ್ಣ.
ಹೌದಾ?
ಹ್ಞೂ ಅಣ್ಣ, ಕಿವಿ ಚುಚ್ತಿರೋ ನೋಡಿ ನೋಡಿ, ಅವಣ್ಣ ಕರೆದ್ರು ಬರಲ್ಲ, ಮಾತ್ರ ಕಿವಿ ಚುಚ್ಚಿಲ್ಲ ಅವರು, ಗುರ್ರ ಅಂತಾರೆ.
ಚುಚ್ಚವ್ರಲ್ಲ ಇವರು?
ಹ್ಞೂ ಅಣ್ಣ, ಚುಚ್ಚಿಲ್ಲ ಅವರು.
ಹಾಂ ಹಾಂ
ಆ ಥರ ಕಿವಿ ಚುಚ್ಚಿದ್ರೆ ಏನು ಕೋಪನೇ ಮಾಡ್ಕೊಳ್ಳಲ್ಲ ಅಣ್ಣ.
ಹಾಂ,
ಸುಮ್ಮನೆ ತಗುಲ್ಸ್ಬಿಟ್ಟು ಸಾರಿ ಅಂದ್ರೆ ಸುಮ್ಮನಾಗೋಯ್ತಾರೆ ಅಣ್ಣ. ನೋಡಲಿಲ್ಲ ಅಂದರೆ ಕಿವಿ ಚುಚ್ಚೋರು ಹಂಗೆ ಮಾಡಿ ಟಕ್ಕನ ಹೊಡೆಯಕ್ಕೆ ರೆಡಿ ಆಗ್ಬಿಟ್ಟಿರ್ತಾರಣ್ಣ. ನೀವು ರಿಟರ್ನ್ ಹೊಡೆದ್ರೆ ಅನ್ಕೊಳ್ಳಿ, ಅವ್ರು ಏನಾದ್ರು ತಗೊಳಕ್ ರೆಡಿ ಆಗ್ಬಿಟ್ಟಿರ್ತಾರೆ.
ಹಂಗೆ
ಹ್ಞೂ ಅಣ್ಣ, ಬೇಕಾದ್ರೆ ಅಬ್ಸರ್ವ್ ಮಾಡಿ ಅಣ್ಣ. ಬೇಡ ಬೇಡ, ಅಬ್ಸರ್ವ್ ಎಲ್ಲ ಬೇಡ, ಸುಮ್ಮನಿರಿ.
ಅವ್ರಿಗೂ ಹಾಕಮರ್ಯ, ಮದುವೆ ಆಗಿಲ್ವಂತ ಇನ್ನುವೇ.
ನೋಡಿ, ಇವರೆಲ್ಲ ಕೋಪನೇ ಮಾಡ್ಕೊಳ್ಳಲ್ಲ ಅಣ್ಣ, ಸುಮಾರು ವರ್ಷದಿಂದ ಕೆಲಸ ಮಾಡ್ತಾರೆ ಇಲ್ಲಿ.
ಹಾಂ, ಹಂಗೆ ಇವರೆಲ್ಲ ನಿನ್ನ ಸಜೆಷನ್ ಮೇಲೆ ಓಡ್ತಾ ಇರೋದು ಅನ್ಸುತ್ತೆ.
ಒಳ್ಳೆ
ಹ್ಯಾಪಿಯಾಗಿರ್ತೀರ, ದುಡ್ಡು ಕಾಸು ಎಲ್ಲ ಚೆನ್ನಾಗಿದೆಯಲ್ಲ, ಇನ್ನೇನು. ಇವಾಗ ಎಕ್ಸಾಂಪಲ್ ಅಣ್ಣ, ನಾವು ಇವರು ದುಡ್ಡು ಕೊಡ್ತಾರಂತ ಕೇಳಿ, ಇವರು ಫೈನಾನ್ಸರ್ ಅಂತ ಇಟ್ಕೊಳ್ಳಿ, ಇವ್ರನ್ನೂ ಕೇಳಲ್ಲ, ಪಕ್ಕದವ್ರನ್ನೂ ಕೇಳ್ತೀರ ಅಣ್ಣ ಕೊಡ್ಸೋಣ ಕೊಡ್ಸೋಣ ಅಂತ. ಅದ್ರ ಬದಲು ಇವ್ರನ್ನೇ ಡೈರೆಕ್ಟಾಗಿ ಕೇಳಿ, ಕೊಟ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅನ್ಲಿ. ನೀವು ಹಂಗೆ ಮಾಡ್ತಾ ಇದ್ದೀರಾ.
ಓ, ಈಗ ಹಂಗೆ ಮಾಡ್ತಾ ಇದ್ದೀನಿ ನಾನು ಅಂತ.
ಹ್ಞೂ, ನೀವು ಆ ಥರ ಮಾಡ್ತಾ ಇದ್ದೀರಾ.
ಹಾಂ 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 ಈಗ ಹೆಣ್ಣು ಕೇಳಕ್ಕೆ ನಾನೇ ಡೈರೆಕ್ಟಾಗಿ ಹೋಗ್ಬೇಕು, ಬೇರೆಯವ್ರನ್ನ ಬಿಡೋ ಬದಲು ಅನ್ನೋ ಥರದಲ್ಲಿ.
ಹಾಂ ಅಣ್ಣ, ಹಂಗೆ ಬೇಡ, ಹುಡುಗಿನೇ ಹೋಗಿ ಕೇಳಿ ಫಸ್ಟು.
ಓ, ಹಂಗೆ ನೀ
ನಿಮ್ಮ ಕಂಡ್ರೆ ಇಷ್ಟ ರೀ, ನೀವು ಅಂದರೆ ನಿಮ್ಮ ಅಪ್ಪ ಅಮ್ಮನ ಕೇಳ್ತೀನಿ, ನಮ್ಮ ದೊಡ್ಡಮ್ಮನ ಕಳಿಸ್ತೀನಿ, ಇಲ್ಲ ನಮ್ಮ ತಾಯಿ ಕಳಿಸ್ತೀನಿ ಅಂತ.
ಬೀಳ್ತಾ ಇಲ್ಲ ಮರೆಯ, ಯಾವ ಹುಡುಗಿರು ಬೀಳ್ತಾ ಇಲ್ಲ, ಏನು ಹೇಳುರುವೆ ನೀನೇನು?
ನೀವು ಹಣ ಹಂಗೂ ಬೇಡ ಅಂದರೆ ನೀವು ಒಂದು ಕೆಲಸ ಮಾಡಿ, ಒಂದೇ ಒಂದು ತಿಂಗಳು ಆಟೋನ ಯಾರಿಗಾದ್ರು ಬಾಡಿಗೆ ಕೊಟ್ಬಿಟ್ಟು ಗಾರ್ಮೆಂಟ್ಸ್ಗೆ ಹೋಗ್ಬಿಡಿ, ಯಾರಾದರೂ ಒಬ್ರು ಮ್ಯಾಚ್ ಆಗೋಯ್ತಾರಣ್ಣ.
ಒಳ್ಳೆ
ಆಮೇಲೆ ಬಂದು ಆಟೋ ಓಡ್ತೀವಿ ಅಷ್ಟೇ. ಏನಣ್ಣ, ಮದುವೆ ಆದಮೇಲೆ ಅಣ್ಣ ಅಲ್ಲಿ 200-300 ಹುಡುಗಿರು ಇರ್ತಾರಣ್ಣ, ಯಾರಾದರೂ ಒಬ್ರು ಬಿದ್ದೋಯ್ತಾರೆ ನಿಮ್ಮನ್ನ ನೋಡಿ.
ಹಂಗೆ. ಹಾಂ, ಇನ್ನು ಓ ಅಲ್ಲ ಮರೆಯ, ಅಲ್ಲೇನು ಮದುವೆ ಆಗಿರೋ, ಮದುವೆ ಆಗದೆ ಇರೋರು ಹೊಸಿ ಜನ ಇದ್ದಾರೆ ಅಲ್ಲುವೇ, ಯಾರು ಬೀಳಲಾಕನ ಅಲ್ಲುವೇ.
ಡ್ರೈವರ್ ಮಾಡೋದು, ಹೆಲ್ಪರ್ ಮಾಡೋದು, ಅಲ್ಲೆಲ್ಲ ಸೆಕೆಂಡ್ PUC degree ನಿಮ್ಗೆ ಯಾವ ಥರ ಬೇಕೋ ಆರ್ಸ್ಕೊಂತಾರೆ, ಆರ್ಸ್ಕೊಬೋದು.
ಓ, ನಾವೇ ಡಿಗ್ರಿನೂ ದಬಾಕಿದೀವಿ, ಆಮೇಲೆ ಕರಸ್ಪಾಂಡೆನ್ಸಲ್ಲಿ ಡಿಪ್ಲೊಮಾ ಎಲ್ಲ ಎಲ್ಲ ದಬಾಕಿದೀವಿ ಬಿಡು, ಎಜುಕೇಷನ್ ಬಗ್ಗೆ ಕೇಳ್ತಿಲ್ಲ.
ಹ್ಞೂ ಅಣ್ಣ, ಹಾಂ, ಮತ್ತೆ ಯಾರು ಬೇಕಾದ್ರೂ ಸಿಗ್ತಾರೆ. ಇಲ್ಲ ಅಲ್ಲ, ಅಲ್ಲಿ ಅಲ್ಲಿ ಹೆಂಗೆ ಗೊತ್ತಣ್ಣ, ಒಟ್ಟಿನಲ್ಲಿ ನೂರಾರು ಹೂಗಳಿದ್ದರು ಈ ಅಂದ ಬೇರೆ, ಆ ಥರ ಹುಡುಗಿ ಸಿಗ್ತಾರೆ. ಹೋಗಿ ಅಷ್ಟೇ, ಬೀಗ ಹಾಕಿ ಒಂದು ತಿಂಗ್ಳು ಹಾಕಿ ಹೋದ್ರೋಗ್ಲಿ, ಏನು ಮಾಡೋಕ್ಕಾಗಲ್ಲ, ಆರ್ಸ್ಕೊಂಬಂದು ಆಟ ಓಡಿಸಿ ಅಷ್ಟೇ.
ಈಗ ಮರಿ 15 ದಿನದಿಂದ ಓಡಿಸ್ತಾ ಇರೋದು ನಾನುವೇ.
ಹೌದಾ?
4 ವರ್ಷದಿಂದ ಊರಲ್ಲೇ ಇದ್ದೆ.
ಅಷ್ಟೇ. ಇವಾಗ ನೋಡಿ, ಒಂದು ಎರಡು ನೋಡಿ, ಅವಣ್ಣ ಅವಣ್ಣ ಒಟ್ಟು 5 ಜನ 6 ಜನ ನಿಮ್ಮನ್ನ ನೋಡ್ತಾ ಇದ್ದೀವಿ ನಾವು. 6 ಜನದಲ್ಲಿ ಯಾರಾದರೂ ಒಬ್ಬ ಹುಡುಗಿರಾಗಿದ್ರೆ ನಿಮ್ಮನ್ನ ಲವ್ ಮಾಡ್ತಾ ಇದ್ದೋ.
ಪಕ್ಕ ಸದ್ಯ ಒಳ್ಳೆ ಕೆಲಸ ಇಲ್ಲ ಅಂದರೆ ನಮಗೂ ಹಾಸನ ಕೇಸ್ ಆಗ್ಬಿಡೋದು.
ಎಲ್ಲ ಹುಡುಗರು ಏನು ಮಾಡೋದಣ್ಣ, ನಾವು ಹೆಂಗೆ ಲವ್ ಮಾಡೋದಣ್ಣ ನಿಮ್ಮನ್ನ? ನಾವೆಲ್ಲ ಹುಡುಗರು ಯಾರು ಲವ್ ಮಾಡೋದು?
ಹಾಂ, ಹಂಗೆ ಹಂಗಾಗ್ಬಿಡೋದು.
ಶಿವರಾತ್ರಿಲಿ ಶಿವನೇ ಒಂದು ಮುಖಾಲ್ಗೆ ಬಂದಿದೆ ನನ್ನ ಹತ್ರ. ನಂಗೆ ಪಕ್ಕ ಡೌಟ್ ಆಯಿತು, ಅಣ್ಣ ನಿಮ್ಮ ಹೆಸ್ರೇನಂದ್ರೆ ಆಂಜನೇಯ ಅಂತ ಇದ್ದಾನೆ.
ಶಿವ ಬಂದು ಆಂಜನೇಯ ಅಂತ ಹೇಳ್ತಾರದ.
ಹ್ಞೂ.
ನಮ್ಮ ಕಡೆ ಜಮೀನ ದೇವಸಿ ಬಾ ಅಲ್ಲಿ ಗುರು ಇಲ್ಲ.
ಆಮೇಲೆ ಆಮೇಲೆ ಅಣ್ಣ, ಸ್ವಾಮಿ ದುಡ್ಡೇನು ಬೇಡ, ದಯವಿಟ್ಟು ವಾಲೆ ತಗೊಂಡು ಹೋಗ್ಬಿಡಿ, 70 ರೂಪಾಯಿ ಆಯ್ತಣ್ಣ, ಕಾಸೇನು ಬೇಡ, ಆಶೀರ್ವಾದ ಮಾಡಿ ಹೋಗ್ಬಿಡಿ ಅಂದೆ ಅಣ್ಣ. ಯಾರು ಇಲ್ಲ ಅಣ್ಣ ಪಕ್ಕದಲ್ಲಿ, ನಾನು ಒಬ್ಬನೇ ವ್ಯಾಪಾರ ಮಾಡ್ತಾ ಇದ್ದೀನಿ. ಎಲ್ಲಿ ಅಂತ ಕೇಳಿ, ಇಲ್ಲೇ ಗೊರಗುಂಟೆ ಪಾಳ್ಯದಲ್ಲ ಶಿವನ ದೇವಸ್ಥಾನ ಐತಲ್ಲ.
ಎಲ್ಲಿ ಶಿವ ಬಂದಿದ್ದು?
ಹ್ಞೂ ಅಣ್ಣ. ಯಾಕಂದ್ರೆ ಅಣ್ಣ, ನಾನು ಚಿಕನ್ ಮಟನ್ ಮೀನು ಮೊಟ್ಟೆ ಎಲ್ಲ ಏನೂ ತಿನ್ನಲ್ಲ ಅಣ್ಣ. ನಾನು ಅನ್ಕೊಂಡಂಗೆ ಅಣ್ಣ, ಒಂದು ಇರುವೆ ರೋಡಲ್ಲಿದ್ದರೆ ಅದನ್ನ ಬೇಲಿಗೆ ಬಿಟ್ಟೆ ಹೋಗ್ತೀನಣ್ಣ. ಹಂಗಾಗಿ ಬಂದಿದ್ದಾನಣ್ಣ ನಾನು ನೋಡೋಕ್ಕೆ.
ಮತ್ತೆ ತುಣ್ದೆ ಬಿಟ್ಟಲ್ಲ ಇಲ್ಲಿ. ಹಾಂ, ನೀನು ಎಂತ ಇರ್ಬೋದು ನೋಡಿ, ಇರುವೆ ತುಣ್ದಿಲ್ವಾ ನೀನು?
ಇಲ್ಲ ಇಲ್ಲ ಅಣ್ಣ,
ಹಾಂ, ಪಕ್ಕ.
ನಾನು ಕಾಲಿಡೋ ಜಾಗದಲ್ಲಿ ಅವೆಲ್ಲ ಇರೋದೇ ಇಲ್ಲ
ಅಪ್ಪ ಈಗ ನಂಬರ್ ಕೊಟ್ಟು ಹೋಗು. ಅಕಸ್ಮಾತ್ ಮಕ್ಕಳಾಗ್ಲಿಲ್ಲ ಅಂದರೆ ಮದ್ವೆನ ಆಗೋಯ್ತು ಅದಕ್ಕೆ.
ಅಣ್ಣ. ಮಕ್ಳು ಆಯ್ತಾ ಬಿಟ್ಟಣ, ಅದಿಲ್ಲಿ ಏನೋ ಒಂದು ಆಪ್ಷನ್ ಇದ್ದೇ ಇರ್ತೈತೆ. ಬಟ್ ಮಕ್ಳ ಬಗ್ಗೆ ನಾನು ಹೇಳೋಕ್ಕಾಗಲ್ಲ ಅಣ್ಣ. ಪಟ್ಟ ಬೇಗ ಮದುವೆ ಆಗತ್ತಣ್ಣ.
ಹಾಕ್ಸ್ಕೋರು ನೀನೊಂದ ಮದುವೆ.
ತುಂಬ ಜನ ಕಾರ್ಗಿರೆಲ್ಲ ತೊಗೊಂಡಿದ್ದಾರಣ್ಣ ನಾನು ಕಿವಿ ಚುಚ್ಚಾದ್ಮೇಲೆ.
ಆಮೇಲೆ ಇನ್ನೊಂದು ಕೆಲಸ ಮಾಡ್ಬಿಟ್ಟು ಮದುವೆ ಆಗಿದ್ದೀರಾ ಇಲ್ವಾ ಅಂತ ಮೊದಲೇ ಕೇಳ್ಬಿಟ್ಟು ಓಡಿಸು. ಪಾಪ ಮದುವೆ ಆಗಿರೋರ್ಗು ಹೊಡೆದ್ಬಿಟ್ಟು ಇನ್ನೊಂದು ಮದುವೆ ಆ ಹೆಣ್ಮಗ್ಳು ಬಾಳ್ನಾಳ್ ಮಾಡ್ಬಿಟ್ಟು ಆಮೇಲೆ.
ಅಣ್ಣ ಮದುವೆ ಆಗಿರೋರ್ಗೆ ನಾನು ನೋಡಿದ್ರೆ ಗೊತ್ತಾಗುತ್ತೆ, ನಾನು ಬಲ್ಗಡೆ ಚುಚ್ತೀನಣ್ಣ.
ಹಾಂ ಹಾಂ ಹಾಂ
ಬಲ್ಗಡೆ ಚುಚ್ಚಿದ್ರೆ ಅವರು ತುಂಬ ದುಡ್ಡು ಮಾಡ್ತಾರೆ ಅವರು.
ಈಗ ನಾನು ಚುಚ್ಚಿರೋದು ಮದುವೆ ಆಗೋದಿಕ್ಕೋ ದುಡ್ಡು ಮಾಡೋದಿಕ್ಕೋ?
ಮದುವೆ ಆಗಕಣ,
ಮದುವೆ ಆಗೋದಿಕ್ಕ.
ಮದುವೆ ಆಗಕ್ಕೋಸ್ಕರ ದುಡ್ಡು ಮಾಡಕ್
ಹಾಂ.
ಮದುವೆ ಆದ್ಮೇಲೆ ದುಡ್ಡು ಮಾಡೋಣ. ಯಾರು ನೋಡಿದ್ರು ನಿಮ್ಮನ್ನ ಬಿದ್ದೋಯ್ತಾರಣ್ಣ ನಿಮ್ಮನ್ನ ನೋಡಿ.
ಪಕ್ಕ?
ಹ್ಞೂ ಅಣ್ಣ.
ಈ ಗೆಟಪಲ್ಲಿದ್ರು?
ಹೇಳ್ತಾರಣ್ಣ. ಯಶ್ ನಿಮ್ಮಂಗೆ ಇರೋದಣ್ಣ.
38 ವರ್ಷ ಆಗದ್ ನನಗೆ ಮದುವೆ ಆಗುವಂತಿಲ್ಲ.
ಆಮೇಲೆ ಯಶು, ಆಮೇಲೆ ಧ್ರುವ ಸರ್ಜಾ ಎಲ್ಲ ನಿಮ್ಮ ಥರನೇ ಇರೋದಣ್ಣ.
ನಾನು ಸುಳ್ಳು ಹೇಳಕ್ಕೂ ಅಲ್ಲ, ಮದುವೆ ಅಂತೂ ಆಗಿಲ್ಲ. ಆರು ಹೇಳ್ತಾ ಇದ್ದೀನಿ, ನೀನು ವಾಲೆ ಹಾಕೋರು ಮದುವೆ ಆಗ್ತದೆ ಅಂತ ಅಂದ್ರೆ.
ನನ್ನ ನಂಬರ್ ತಗೊಳ್ಳಿಲ್ಲ ನೀವು?
ಹಾಂ, ತಗೊಂತೀನಿ ತಗೊಂತೀನಿ ಪಕ್ಕ ಈಗ.
ತಗೋ ತಗೊಂಡು ತಗೋಣ ಇಟ್ಟು ಆಮೇಲೆ ಅದು ಸ್ಟೈಲ್ ತೋರಿಸ್ಬಿಡ್ತೀನಿ ನೋಡೋಣ.
ಹಾಂ ಹಾಂ.
ನೋಡೋಣ, ಫಸ್ಟು ಒಂದು ಏನೋ ಒಂದು ಕಲ್ಲು ಪಲ್ಲು ಏನೋ ಹಿಂಗೆ ಇರ್ಬೇಕಣ್ಣ.
ಸೆಂಟ್ರಲ್ಲಿ?
ಹ್ಞೂ ಅಣ್ಣ, ಹಿಂಗೆ ಇರಬೇಕು.
ಓಕೆ.
ಆಮೇಲೆ ಫಸ್ಟ್ ಅಣ್ಣ ಸ್ವಲ್ಪ ಕಾಲು ಸ್ವಲ್ಪ ಹಿಂಗೆ ಅಗಲ ಮಾಡ್ಕೊಂಡು ಅಣ್ಣ ನಿಂತ್ಕೊಬೇಕಣ್ಣ. ಮಾಮೂಲಿ ನಿಂತ್ಕೊ. ಮುಖ ಸ್ಮೈಲ್ ಇರ್ಬೇಕಣ್ಣ, ಎಷ್ಟೇ ಕೋಪ ಇದ್ರು ಸ್ಮೈಲಿಂಗ್. ಹೆಂಗಾದ್ರೂ ಮಾಡಿ ಅಣ್ಣ. ಸುಮ್ಮನೆ ನೋಡಿ, ಇದೊಂದು ಕಾಲು ಸುಮ್ಮನೆ ಇದೊಂದು.
ಅಂದರೆ ಇದು ಫೋಸ್ ಕೊಡೋ ಥರ.
ಹಾಂ ಅಣ್ಣ, ಸುಮ್ಮನೆ ಆಮೇಲೆ ಹಿಂಗೆ ಹಿಂಗೆ ಮಾಡಿ ಅಣ್ಣ.
ಹಾಂ.
ಸುಮ್ಮನೆ ತಲೆ ಕೆಡ್ಸ್ಕೊಂತಾರಣ್ಣ, ಯಾಕೆ ಹಿಂಗೆ ಆಡ್ತಾರೆ ನೀನು ಅಂತ.
ಆ ಥರ ಅಂದರೆ ಯಾವಾಗ ಮಾಡ್ಬೇಕು ಇದನ್ನ?
ನೋಡಿ, ಸುಮ್ಮನೆ ಹಿಂಗೆ ನಿಂತ್ಕೊಳ್ಳಿ ಅಣ್ಣ ಆಟೋ ಹತ್ರ. ಸರ್, ಆಟೋನಾ ಮೆಜೆಸ್ಟಿಕಾ? ಬನ್ನಿ ಸರ್.
ವಾ, ಅವಾಗ್ಲಾ ನೀನು ಹೇಳ್ತಾ ಇರೋದು?
ಖಾಲಿ ಬರ್ಬೇಕು ಸರ್, ಜಾಮ್ ಬೇರೆ ಇರುತ್ತೆ. ಆ ಕಡೆನೂ ಜಾಮ್.
ಹಾಂ
550 ಕೊಡಿ. ಟೈಮೇ ವೇಸ್ಟ್ ಆಗ್ಬಿಡುತ್ತೆ ಸರ್, 3, 3:30 ಆಗ್ಬಿಡುತ್ತೆ. ಪಟ್ಟಣ
ನಂದು ಒಂದೊಂದು 250 ಕೊಡಿ ಕೊಡಿ ಅನ್ನು ರಾಪಿಡೋ ಸ್ಕೂಟ್ರ್ ಹತ್ಕೊ ಹೋಯ್ತವ್ರು ಜನಗಳು.
ಕೊಡೋರು ಕೊಡ್ತಾರಣ್ಣ, ಅರ್ಜೆಂಟ್ ಇರೋರು ಕೊಡಲೇಬೇಕು ಅಣ್ಣ.
ಹಾಂ ಹಾಂ.
ಹುಡುಗಿರು ಮೂಗೆ ಚುಚ್ಚಲ್ಲ, ಕಿವಿನೇ ಚುಚ್ಚಲ್ಲ. ಅರ್ಜೆಂಟ್ ಇರೋ ಚುಚ್ಕೊಂಡೆ ಚುಚ್ಕೊಂತಾರೆ. ಅವಾಗ 500 ರೂಪಾಯಿ ಕೊಡ್ತಾರೆ.
ಒಂಕಳ ಚುಚ್ಕೊಳೋರಿಗೆ
ನಾವು ಟ್ರೈ ಮಾಡ್ಬೇಕಣ್ಣ ಅಷ್ಟೇ.
ಅಲ್ಲಿ
ಎಡಗಡೆ ಚುಚ್ಚೋಣ, ಬೇಗ ಮದುವೆ ಆಗುತ್ತೆ.
ಇಲ್ಲ, ಹುಡುಗಿರು ಒಂಕಳ ಚುಚ್ಕೋತಾರಲ್ಲ, ಅವ್ರಿಗೇನು ಮಾಡೋದು?
ಹಾಂ, ಅದು ಅಣ್ಣ ಇವಾಗ ನಿಮ್ಮ ಬೆಲೆ 2000 ಅಲ್ವಾ, ಪಟ್ಟ ನಂಗೆ 6000 ಜಂಪ್ ಆಗುತ್ತೆ.
ಅವ್ರಿಗೆಲ್ಲ ಐತವೆ. ಹಂಗೆ ಚುಚ್.
ಹ್ಞೂ ಅಣ್ಣ, ಅದಕ್ಕೆ ಸೊಂಟ ಬಳಕುವಾಗ ಆ ಥರ ನೋಡೋಣ ಎಷ್ಟು ಆನ್ಸರ್ ಕೊಡಬೇಕು
ಹ್ಞೂ, ಕೊಡ್ಲೇಬೇಕು ನೀನು. ನೀನು ಭಾಳ ಇದಲ್ವಾ?
ಅಣ್ಣ. ನೋಡಿ ಎಷ್ಟು ಆನ್ಸರ್ ಕೊಡಬೇಕು ಅಣ್ಣ. ಇನ್ನೇನೋ ಡೌಟ್ ಐತಾ?
ಏ, ಬೇಜಾನವೇ ಜನ ಅವರಲ್ಲ ನಿನ್ನ ಕೇಳಕ್ಕೆ. ಅದೇ ನಂಗೆ ಪ್ರಾಬ್ಲಮ್ ಆಗಿರೋದು.
ಹೇಳಿದ್ದೀನ ಅಣ್ಣ ಎಲ್ಲ. ಅದೇ ನೀವು ಮಕ್ಕಳಾಯ್ತದಂತ ಕೇಳಿದ್ರಿ.
ಮಕ್ಳಾಯ್ತವ ಅಲ್ಲ, ನನ್ಗೆ ಡೌಟ್ ಇರೋದು ಹುಡುಗಿರೆಲ್ಲ ಚುಚ್ಚಿಸ್ಕೊಂಡು ಬೇಗ ಬೇಗ ಮದುವೆ ಅಂದ್ರು ಸುಮಾರು ನ್ಯೂಸಲ್ಲಿ ಬರ್ತಾ ಇದ್ವಲ್ಲ, ಆ ಓಡೋಗಿರೋವೆಲ್ಲ ನಿನ್ನ ಹತ್ರನೇ ಚುಚ್ಚಿಸ್ಕೊಂಡಿದಾವ ಹೆಂಗೆ ಅಂತ ನಂಗೆ ಡೌಟು.
ಇಲ್ಲ ಅಣ್ಣ, ಅಂದರೆ ಏನಂದ್ರೆ ಅಣ್ಣ, ಹುಡುಗಿರು ನೋಡಿ ಈ ಥರ ಚುಚ್ಕೊಂಡ್ರೆ ಅವರು ಗೆಟಪ್ ಬರ್ತಣ್ಣ ಈ ಥರ.
ಹಾಂ ಹಾಂ ಹಾಂ.
ಮತ್ತೆ ಮತ್ತೆ ಅವ್ರನ್ನೇ ನೋಡ್ತಾರೆ. ಇವಾಗ ಸೆಕೆಂಡ್ ಒನ್ ನೋಡಿ ಇವಾಗ.